ನಮಸ್ಕಾರ. ಆಹಾರ, ಆರೋಗ್ಯ, ಆಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ವಿ ಮುರಳೀಧರ್ ಅವರು. ವಿ ಮುರಳೀಧರ್ ಅವರು ತುಮಕೂರಿನಲ್ಲಿ ಅತ್ಯಂತ ಹೆಸರುವಾಸಿಯಾದಂಥ ಆರ್ಥೋಪೆಡಿಕ್ ಸರ್ಜನ್. ಅವರು ತಮ್ಮದೇ ಆದಂಥ ರಕ್ಷಾ ಆರ್ಥೋಪೆಡಿಕ್ಸ್ ಮತ್ತೆ ಟ್ರಾಮಾ ಸೆಂಟರ್ ಅನ್ನ ತೆಗೆದು ಲಕ್ಷಾಂತರ ರೋಗಿಗಳಿಗೆ ಸಹಾಯ ಮಾಡಿದ್ದಾರೆ, ಚಿಕಿತ್ಸೆ ನೀಡಿದ್ದಾರೆ. ಅವರ ಹಸ್ತಗುಣ ಎಷ್ಟು ಚೆನ್ನಾಗಿದೆನೋ ಅಷ್ಟೇ ಹಸನ್ಮುಖಿಗಳು ಆಗಿದ್ದಾರೆ. ಹಾಗಾಗಿ ಸಾವಿರಾರು ಶಸ್ತ್ರಚಿಕಿತ್ಸೆ ಮಾಡಿ ಜನರಿಗೆ ಒಂದು ಉತ್ತಮವಾದಂಥ ಬದುಕನ್ನ ಕೊಟ್ಟಂಥವ್ರು. ಅವರು ತಮ್ಮ ಎಂ ಬಿ ಬಿ ಎಸ್ ಅನ್ನ ಕರ್ನಾಟಕ ಮೆಡಿಕಲ್ ಕಾಲೇಜ್ ಹುಬ್ಬಳ್ಳಿಯಲ್ಲಿ ಮಾಡಿ ಅದರಲ್ಲಿ ಚಿನ್ನದ ಪದಕದೊಂದಿಗೆ ಉತ್ತೀರ್ಣರಾಗಿ ಮುಂದೆ ಆರ್ಥೋಪೆಡಿಕ್ಸ್ ಮುಗಿಸಿ ತುಮಕೂರಿನಲ್ಲಿ ತಮ್ಮ ಒಂದು ಕರ್ಮ ಭೂಮಿ ಅಂತ ಮಾಡಿಕೊಂಡು ಅಲ್ಲಿ ತಮ್ಮ ಕೆಲಸವನ್ನ ಮಾಡಿಸಿದ್ದಾರೆ. ಬರೀ ಕೇವಲ ಆರ್ಥೋಪೆಡಿಕ್ಸ್ ವೃತ್ತಿ ಅಷ್ಟೇ ಅಲ್ಲ, ಅವರ ಪ್ರವೃತ್ತಿಯಿಂದ ಸಮಾಜಮುಖಿಗಳಾಗಿ ಸಮಾಜದ ಹಿತಕ್ಕಾಗಿ ಸಮಾಜದಲ್ಲಿ ಒಂದು ಉತ್ತಮವಾದಂಥ ವಿಚಾರವಂತಿಕೆಯನ್ನ ಕೊಡೋದಕ್ಕೋಸ್ಕರ ನಾನೂರ ಎಪ್ಪತ್ತು ವಿಡಿಯೋಗಳನ್ನ ಮಾಡಿ ಆನ್ಲೈನ್ ಲೆಕ್ಚರ್ ತಗೊಂಡು ಲೇಖನಿಗಳ ಮುಖಾಂತರ, ಟಿವಿ ಮುಖಾಂತರ ಮತ್ತೆ ಆ ಅವರ ಪುಸ್ ಪುಸ್ತಕಗಳ ಮುಖಾಂತರ ರೇಡಿಯೋ ಟಾಕ್ನಲ್ಲಿ ಕೂಡ ಜನರಲ್ಲಿ ಜಾಗೃತಿ ಜಾಗರೂಕತೆ ಮೂಡಿಸುವಲ್ಲಿ ಎತ್ತಿದ ಕೈಯಾಗಿದ್ದಾರೆ ಮುರಳೀಧರ್ ಅವರು. ಸರ್ ನಮಸ್ಕಾರ.
Thank you madam, thank you for your beautiful introduction.
ನೀವು ನಮ್ಮೊಂದಿಗೆ ಸೇರಿದ್ದು ಬಹಳ ಬಹಳ ಸಂತೋಷ.
Thank you sir.
ಇವತ್ತು ಅವರು ನಮಗೆ ಈ ಆಸ್ಟಿಯೋಪೊರೋಸಿಸ್ ಅಂದ್ರೆ ಮೂಳೆ ಸವಿಕೆ ಅಂದ್ರೆ ಏನು ಅಂತ ತಿಳಿಸ್ಕೊಡಲು ಬಂದಿದ್ದಾರೆ.
ನನಗೂ ಅಷ್ಟೇ.
ಯಾಕಂದ್ರೆ ಮೂಳೆ ಅಂತಂದ್ರೆ ಆ ಎಲ್ಲರೂ ಮೂಳೆ ಇದ್ದವ್ರಿಗೂ ಅಲ್ಲಿ ನೋವು ಇಲ್ಲಿ ನೋವು ಅದು ಇದು ಅಂತ ಹೇಳ್ತಾರೆ. ಆದ್ರೆ ಒಂದು ನೋಡಿ, ನಾವು ಸತ್ತ ಮೇಲೂ ಕೂಡ ಯಾವ್ದಾದ್ರೂ ಒಂದು ನಮ್ಮ ಶರೀರದ ಭಾಗ ಉಳಿಯೋದಿದ್ರೆ ಅದು ಮೂಳೆ ಮಾತ್ರ. ಮೂಳೆ ಮತ್ತೆ ಹಲ್ಲು ಅಂತ ಹೇಳ್ಬೋದು. ಲಕ್ಷಾಂತರ ವರ್ಷಗಳಾದ್ರೂ ಕೂಡ ಮೂಳೆ ಉರಿ ಉಳಿಯುತ್ತೆ. ಯಾಕಂದ್ರೆ ಅದರಲ್ಲಿರೋ ಕ್ಯಾಲ್ಸಿಯಂ, ಆ ಕ್ಯಾಲ್ಸಿಯಂನಿಂದ ಅದು ಗಟ್ಟಿಯಾಗಿರುತ್ತೆ. ನಾವು ನಿಂತ್ಕೊಳ್ಳಕ್ಕೆ ಓಡಕ್ಕೆ ಇಷ್ಟೆಲ್ಲ ಶಕ್ತಿ ಬರ ಕಾರಣ ಮೂಳೆ. ಆ ಮೂಳೆ ಸಾಂದ್ರತೆ ಕಡಿಮೆ ಆದ್ರೆ ಏನಾಗುತ್ತೆ, ಯಾಕಾಗತ್ತೆ, ದಯವಿಟ್ಟು ತಿಳಿಸಿ sir.
First all thank you so much for your beautiful introduction madam. ನಿಮ್ಮ ನಿಮ್ಮ ನೋಡೋದು, ನಿಮ್ಮ ಹತ್ರ ಮಾತಾಡೋದು ಒಂದು ಖುಷಿ madam. Thank you so much. ಮತ್ತೆ ಎಲ್ಲಾ ವೀಕ್ಷಕ ಬಂಧುಗಳು ನಮನಗಳು. ಸೊ ಆಸ್ಟಿಯೋಪೊರೋಸಿಸ್ ಅಂತ ಹೇಳಿದ್ರೆ ಆ, ಕನ್ನಡದಲ್ಲಿ ಮೂಳೆ ಸವೆತ ಅಂತ ಹೇಳ್ಬೋದು, ಸವಳಕಳಿ ಅಂತ ಹೇಳ್ತೀವಿ. ಸಾಧಾರಣ ಐವತ್ತು ವರ್ಷ ಆದ್ಮೇಲೆ ಹೆಣ್- ಹೆಣ್ಮಕ್ಳು ಎಸ್ಪೆಷಲಿ ಮುಟ್ಟು ನಿಂತು ನಂತರ ಮೂಳೆಗಳು ಸವೆತ ಶುರು ಆಗುತ್ತೆ. ಹಂಗಂತೇಳಿ ಹೆಣ್ಮಕ್ಳು ಅಷ್ಟೇ ಅಲ್ಲ, ಗಂಡ್ ಮಕ್ಳು ಕೂಡ ಆಗುತ್ತೆ ಐವತ್ತು ವರ್ಷ ಆದ್ಮೇಲೆ. ಒಂದು ಬ್ಯೂಟಿಫುಲ್ ಚಾರ್ಟ್ ತೋರಿಸ್ತೀನಿ, ಕ್ಲೀನ್ ಆಗಿ ಅರ್ಥ ಆಗ್ಬಿಡುತ್ತೆ ವೀಕ್ಷಕರಿಗೆ.
ಹ್ಮ್. ಹ್ಮ್.
ಆ ಸ್ವಲ್ಪ ಹಾ ಮೇಡಮ್ ಒಂದ್ ಸೆಕೆಂಡ್, ನಾನು ಇದು ಮಾಡ್ಕೊಳ್ತೀನಿ. ಸೊ ಆ ಚಾರ್ಟ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವಲ್ಪ ಬ್ಲರ್ ಆಗಿದೆ. ಓಕೆ. ಹಾ.
ಇಲ್ಲ, ಕರೆಕ್ಟ್.
ಕೇಳ್ತಾರೆ.
ಸೊ ಏನಾಗುತ್ತೆ ಚಾರ್ಟಲ್ಲಿ ನೋಡಿದ್ರೆ madam, so up to thirty years of age ಮನುಷ್ಯನ್ಗೆ ಬೋನ್ ಸ್ಟ್ರೆಂತ್ ರೈಸ್ ಆಗ್ತಾ ರೈಸ್ ಆಗ್ತಾ ಬರುತ್ತೆ ತರ್ಟಿ ಇಯರ್ಸ್ ತನಕ. ಸೊ ತರ್ಟಿಗೆ ಪೀಕ್ ಸ್ಟ್ರೆಂತ್ ಮನುಷ್ಯನ್ಗೆ. ತರ್ಟಿ ಆದ್ಮೇಲೆ that is slow loss of bone ಅಂತ madam, up to forty years. But fifty years ಬಿದ್ದ ತಕ್ಷಣ red zone, rapid loss of movements ಅಂತ ಹೇಳ್ತೀವಿ. ಸೊ ರ್ಯಾಪಿಡ್ ಲಾಸ್ ಆಗ್ಬಿಡುತ್ತೆ ಬೋನ್ ಸ್ಟ್ರೆಂತ್, ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಮುಟ್ಟಿನ ತರ ಈಸ್ಟ್ರೋಜನ್ ಲೆವೆಲ್ ಏನಿರುತ್ತಲ್ಲ ಅದು ಕಡಿಮೆ ಆದಂತ ರ್ಯಾಪಿಡ್ ಫಾಲ್ ಆಗ್ಬಿಡುತ್ತೆ ಬೋನ್ ಸ್ಟ್ರೆಂತ್. ಸೊ ಅವಾಗ ಏನಾಗುತ್ತೆ, ಯಾಕಪ್ಪ ಆಗುತ್ತೆ, ಒಂದು ಹಾರ್ಮೋನ್ ವೇರಿಯೇಷನ್ ಒಂದು ಮೇಡಮ್. ಎರಡನೇದು ನಿಮ್ಗೆ ಗೊತ್ತಿರೋ ಈಗಿನ ಜೀವನ ಶೈಲಿಯಲ್ಲಿ ಆಹಾರ ಪದಾರ್ಥಗಳಿರ್ಬೋದು, ಮತ್ತೆ ನಮ್ಮ ಜೀವನ ಶೈಲಿ ಇರ್ಬೋದು, ಸ್ಟ್ರೆಸ್ಫುಲ್ ಲೈಫು, ಮತ್ತೆ ಕೆಟ್ಟ ಚಟಗಳು, ಮದ್ಯಪಾನ ಇರ್ಬೋದು, ಧೂಮಪಾನ ಇರ್ಬೋದು, ಮತ್ತೆ ಎಕ್ಸಸೈಸ್ ಇರಲ್ಲ, ಸೆಡೆಂಟ್ರಿ ಲೈಫು, ಸೊ ಎಲ್ಲ ಮೂಳೆ ಸವೆತಕ್ಕೆ ಕಾರಣ ಒಂದೊಂದಾಗ ಒಂದೊಂದು ಆಡ್ ಆಗ್ತಾ ಹೋಗುತ್ತೆ. ಸೊ ಹಾಗೆ ವಯಸ್ಸಾದ್ಮೇಲೆ ಪ್ರತಿಯೊಬ್ಬರಿಗೆ ಚರ್ಮ ಕೂದಲು ಬೆಳಗಾಗತ್ತೆ, ಅದೇ ರೀತಿ ಕಣ್ ಮಂಜಾಗತ್ತೆ, ಕ್ಯಾಟ್ರಾಕ್ಟ್, ಅದೇ ರೀತಿ ಮೂಳೆ ಕೂಡ ಸ್ವಲ್ಪ ನ್ಯಾಚುರಲ್ ಪ್ರೊಸೆಸ್, ಫಿಸಿಯಾಲಜಿಕಲ್ ಪ್ರೊಸೆಸ್ ಆಗ್ತಾ ಬರುತ್ತೆ ಎಲ್ಲರಿಗೂ. ಬಟ್ ಇವೆಲ್ಲ ಲೈಫ್ ಸ್ಟೈಲು ಪ್ಲಸ್ ಧೂಮಪಾನ ಎಲ್ಲ ಸೇರಿದ್ರೆ ಇನ್ನೂ ಜಾಸ್ತಿ ಸವೆತ ಆಗ್ತದೆ.
ಬಹಳ ಚೆನ್ನಾಗಿ ಹೇಳಿದ್ರಿ. ಆದ್ರೆ ಇದಕ್ಕೆ ನಾನು ಇನ್ನೊಂದು ಸೇರಿಸ್ತೀನಿ. ಯಾಕೆ ಅಂತಂದ್ರೆ ಇವತ್ತಿನ ಮಕ್ಕಳಲ್ಲಿ ಕೋಕಾ ಕೋಲಾ, ಪೆಪ್ಸಿ ಅಂತ ಈ ಏರಿಯೇಟೆಡ್ ಡ್ರಿಂಕ್ಸ್ ನ ಕುಡಿಯೋದು ಜಾಸ್ತಿ ಆಗಿದೆ. ಅದರಲ್ಲಿ ಫಾಸ್ಫರಿಕ್ ಆಸಿಡ್ ಇರುತ್ತೆ. ಆ ಫಾಸ್ಫರಿಕ್ ಆಸಿಡ್ ಇದ್ದಿದ್ದು ಕ್ಯಾಲ್ಸಿಯಂ ಫಾಸ್ಫೇಟ್ ಆಗಿ ಹಲ್ಲು ಮೂಳೆಯಲ್ಲಿರೋ ಕ್ಯಾಲ್ಸಿಯಂ ನ ಡಿಪ್ಲೀಟ್ ಮಾಡುತ್ತೆ. ಹಾಗಾಗಿ ನೀವು ಚಾರ್ಟ್ ಅಲ್ಲಿ ತೋರಿಸಿದ್ರಲ್ಲ ಮೂವತ್ತು ನಲ್ವತ್ತು ವರ್ಷಕ್ಕೆ ಅಲ್ಲಿವರೆಗೂ ಸವೆತ ಆಗಲ್ಲ ಅಂತ. ಆದ್ರೆ ಈ ಮಕ್ಕಳು ಇದನ್ನ ಕುಡಿಬಾರ್ದನ್ನ ಕುಡಿದು ತಮ್ಮ ಮೂಳೆ ಸವೆತಕ್ಕೆ ತಾನೇ ಕಾರಣ ಆಗ್ತಾ ಇದ್ದಾರೆ. ತಂದೆ ತಾಯಿಗಳು ಕೂಡ ನಿಮ್ಮ ಮಾತನ್ನ ಕೇಳಿದವರು ತಮ್ಮ ಮಕ್ಕಳಿಗೆ ಅದನ್ನ ಕೊಡಬಾರ್ದು ಅಂತ ನಾವು ಒಂದು ಕಿವಿ ಮಾತು ಹೇಳೋಣ ಸರ್. ಈಗ ನೀವು ಮಹಿಳೆಯರಿಗೆ ಜಾಸ್ತಿ ಅಂತಂದ್ರೆ ಪುರುಷರಿಗೂ ಆಗತ್ತೆ. ಯಾಕಂದ್ರೆ ಅವ್ರ ಆಹಾರ ಪದ್ಧತಿ ಮೇಲೆ ಯಾವ್ಯಾವ ಆಹಾರವನ್ನ ತಗೊಂಡ್ರೆ ಮೂಳೆ ಸವೆತ ಕಡಿಮೆ ಆಗತ್ತೆ ಅನ್ನೋದನ್ನ ತಿಳಿಸಿ ಸರ್.
ಸೊ ಕ್ಯಾಲ್ಸಿಯಂ ಫುಡ್ ನಮ್ಗೆಲ್ಲ ಗೊತ್ತಿರಂಗೆ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್. ನಾನು ಯಾವಾಗ್ಲೂ ಹೇಳ್ತೀನಿ, ragi is the richest source of calcium ಅಂತ. ನಮ್ಮ ತಾಯಿಯವ್ರು ಯಾವಾಗ್ಲೂ ಹೇಳ್ತಿದ್ರು, ಇಟ್ಟಂ ತಿದ್ದಂ ಬೆಟ್ಟಂ ಕಿತ್ತಿಟ್ಟಂ ಅಂತ. ಅಂದ್ರೆ ಅಷ್ಟು ಶಕ್ತಿ ಬರುತ್ತೆ ಹಿಟ್ಟು ತಿಂದ್ರೆ ಅಂತ. ಸೊ ನಮ್ಮ ಭಾರತದಲ್ಲಿ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯನ್ಸ್ ಅಲ್ಲಿ, ಕರ್ನಾಟಕದಲ್ಲಿ ನಾವು ಯಥೇಚ್ಛವಾಗಿ ರಾಗಿ ಬಳಸ್ತೀವಿ. ಸೊ ರಾಗಿಯನ್ನು ಯಥೇಚ್ಛವಾಗಿ ಬಳಸೋದು ಬಹಳ ಒಳ್ಳೇದು. ಅಟ್ಲೀಸ್ಟ್ ಐವತ್ತು ವರ್ಷ ದಾಟ್ದರು ಒಪ್ಪತ್ತಾರು ತಿನ್ನೋದು ಬಹಳ ಒಳ್ಳೇದು ಮೇಡಮ್. ಮತ್ತೆ ಮಿಲ್ಕ್ ಅಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಅದನ್ನ ರೆಗ್ಯುಲರ್ ಉಪಯೋಗಿಸ್ಕೊಳ್ತಾರೆ. ಮತ್ತೆ ನಮ್ಗೆ ಫ್ರಾಕ್ಚರ್ ಎಷ್ಟು ಜನ ತಾಯಂದ್ರೆ ಕೇಳ್ತಾರೆ, ಯಾವ ಹಣ್ಣು ಕೊಡ್ಬೇಕು, ಯಾವ ಜ್ಯೂಸ್ ಕೊಡ್ಬೇಕು ಅಂತ. ಕಿತ್ಲೆ ಹಣ್ಣಲ್ಲಿ ಸಾಕಷ್ಟು ಕ್ಯಾಲ್ಸಿಯಂ ಇರುತ್ತೆ. ಸೊ ಕ್ಯಾಲ್ಸಿಯಂ ರಿಚ್ ಫುಡ್ ಅನ್ನು ರೆಗ್ಯುಲರ್ ತಗೊಳ್ಳೋದ್ರಿಂದ ಕ್ಯಾಲ್ಸಿಯಂ ನ ಅಂಶ ನಮ್ಮ ದೇಹದಲ್ಲಿ ಜಾಸ್ತಿ ಆಗುತ್ತೆ, ಬೋನ್ಸ್ ಅಲ್ಲಿ ಕೂಡ ಜಾಸ್ತಿ ಆಗುತ್ತೆ. ಪ್ಲಸ್ ಪ್ರಿವೆನ್ಷನ್ಗೆ exercise exercise the best, especially weight bearing exercise, load bearing exercise ಅಂತ ಹೇಳ್ತೀವಿ ಮೇಡಮ್. ಈಗ ಜಿಮ್ ಅಲ್ಲಿ ಹೋಗುವಂಥದ್ದು, ಆಮೇಲೆ ಜಾಗಿಂಗ್ ಮಾಡುವಂಥದ್ದು, ಆಮೇಲೆ ನಾವು ಜೊತೆಗೆ ನಿಮ್ಮ ಸ್ಕಿಪ್ಪಿಂಗ್ ಮಾಡುವಂಥದ್ದು, ಯಾವ ಎಕ್ಸಸೈಸ್ ಇಂದ ಲೋಡ್ ಆಗುತ್ತಲ್ಲ, ಸ್ವಲ್ಪ ಲೋಡ್ ಬೀಳ್ಬೇಕು ಬೋನ್ಸ್ಗೆ, ಅವಾಗ ಹೆಚ್ಚಿನ ಕ್ಯಾಲ್ಸಿಯಂ ಬೋನ್ಸ್ ಅಲ್ಲಿ ಡೆಪಾಸಿಟ್ ಇರುತ್ತೆ, ಬೋನ್ಸ್ ಬರ್ತಾ ಬರ್ತಾ ಸ್ಟ್ರಾಂಗ್ ಆಗುತ್ತೆ. ಸೊ ನಾನು ಆರ್ಡೆಲ್ ಅಪ್ರೋಚ್ ಅಂತ ಹೇಳ್ತೀನಿ madam, right diet, exercise and lifestyle ಅಂತ.
R for right, D for diet.
Very good.
Diet ನ ಹೇಳ್ದಂಗೆ ಕ್ಯಾಲ್ಸಿಯಂ ರಿಚ್ ಫುಡ್. ಮತ್ತೆ ನೀವು ಹೇಳ್ದಂಗೆ ಬಹಳ ಉತ್ತಮವಾಗಿ ಹೇಳಿದ್ರಿ, ಜಂಕ್ ಫುಡ್ ಅವಾಯ್ಡ್ ಮಾಡೋದು.
ಹ್ಮ್
ಜಂಕ್ ಫುಡ್ ಅದು ಮಿಸ್ ನಾವು ಮಾಡೋಣ, ಫುಡ್ ಅನ್ಲೇ ಬರೋದು, it's junk ಅಷ್ಟೇ, it's waste. ಅದ್ರಲ್ಲಿ ನಿಮ್ಗೆ ಎಕ್ಸೆಸ್ ಆಫ್ ಕ್ಯಾಲರೀಸ್ ಇರುತ್ತೆ, ಏನು ಮಿನರಲ್ಸ್ ಇರಲ್ಲ, ವೈಟಮಿನ್ಸ್ ಇರಲ್ಲ, ಯಾವುದೇ ರೀತಿಯ ಎನರ್ಜಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆ it causes more than harm. ಸುಮ್ಮನೆ ಹೆಸರಿಗೆ ಫುಡ್ ಜಂಕ್ ಫುಡ್ ಅಂತ ಕರೆದ್ರೆ ವೆರಿ ರಾಂಗ್. ಜಂಕ್ ಖಂಡಿತ ನೀವು ಹೇಳ್ದಂಗೆ ಈಗಿನ ಯಂಗ್ಸ್ಟರ್ಸ್ ಅವಾಯ್ಡ್ ಮಾಡೋದು ಬಹಳ ಒಳ್ಳೇದು. Then diet, E for exercise.
hmm
ನಾವು ಬರೀ ಹೊಟ್ಟೆ ತುಂಬಾ ತಿನ್ಬಿಟ್ಟು ಕೂತ್ಕೊಂಡ್ಬಿಟ್ರೆ ಮೈ ಬೆಳೀತಾ ಹೊರತು ಬೋನ್ ಸ್ಟ್ರಾಂಗ್ ಆಗಲ್ಲ.
ಹ್ಮ್
ಎಕ್ಸಸೈಸ್ ಮಾಡ್ಬೇಕು.
ಹೌದು ಹೌದು ಹೌದು.
ನಿಮ್ಗೆ ಗೊತ್ತಿರೋಂಗೆ famous cardiologist. So exercise is a must cardiovascular health, plus bone health ಕೂಡ ಬಹಳ ಬಹಳ ಕೌಂಟ್ ಆಗ್ತದೆ.
ತುಂಬಾ ಚೆನ್ನಾಗಿ ವಿವರಿಸಿದ್ರೆ ನೀವು. ರಾಗಿ ತಿಂದವನು ಬಹುಕಾಲ ಬಾಳುವನು ಅಂತಂತಾರೆ. ರಾಗಿ ಇರೋದು ಬಡವರಿಗೆ ಅಂತ ಸರ್ವಜ್ಞನೇ ಹೇಳಿದ್ದಾನೆ. ಹಾಗಾಗಿ ರಾಗಿ ರಾಘವನಿಂದ ಬಂದಂಥದ್ದು. ಹಾಗಾಗಿ ಆ ಹೆಸರು ಪಡೆದಂಥ ರಾಗಿ ಆರೋಗ್ಯಕ್ಕೆ ಉತ್ತಮ. ಆದ್ರೆ ಯಾರಿಗೆ ಡಯಾಬಿಟಿಸ್ ಇರುತ್ತೋ ಅವರು ಸ್ವಲ್ಪ ಕಡಿಮೆ ತಿನ್ನೋದು ವಾಸಿ, ಯಾಕಂದ್ರೆ ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಇರುತ್ತೆ. ಆ ಇನ್ನೊಂದು, ನೀವು ಹಾಲಂತಂದ್ರೆ ನಾನು ಮಗ್ ಮಗು ಇದ್ದಾಗ್ಲಿಂದನೂ ಹಾಲು ಕುಡಿತಾ ಬಂದವಳು. ಎಪ್ಪತ್ತೈದು ವರ್ಷಕ್ಕೂ ಇವತ್ತಿಗೂ ನಾನು ಮೂಳೆ ಬಗ್ಗೆ ಕ್ಯಾಲ್ಸಿಯಮ್ಮು ಸಪ್ಲಿಮೆಂಟ್ ತಗೊಂಡಿಲ್ಲ. ಎರಡು ಹೊತ್ತು ತಪ್ಪದೇ ಹಾಲು ಕುಡಿತೀನಿ, ಅದು ಅರಿಶಿನ ಪುಡಿ ಹಾಕೊಂಡು. ಯಾಕಂದ್ರೆ ಹಾಲಿನಲ್ಲಿ ಅದು ವೆಜಿಟೇರಿಯನ್ಸ್ಗೆ ಅತ್ಯಂತ ಉತ್ತಮವಾದಂಥ, ಯಾರಿಗೇ ಆದರೂ ಕ್ಯಾಲ್ಸಿಯಂ ಸಿಕ್ಕದೆ ಈ ಹಾಲಿನಲ್ಲಿ. ಈ ಹಾಲನ್ನು ಬಿಟ್ಟು ಹಾಲಾಹಲ ಕುಡಿದ್ರೆ ಅವರು ಅನಾಹುತಕ್ಕೆ ಕಾರಣರಾಗ್ತಾರೆ ಅಂತ ನಾವು ಹೇಳ್ಬೋದು. ಇನ್ನು ನೀವು ಹೇಳಿದ್ರೆ ಈ ಮೂಳೆ ಸವಿತ ಅಂತ, ಮೂಳೆ ಒಳಗಡೆಗಿರುತ್ತೆ, ಶರೀರದ ಒಳಗಡೆಗೆ.
ಖಂಡಿತ
ಅದು ಸೌದಿದ್ದು ನಮಗೆ ಗೊತ್ತಾಗುತ್ತೆ. ಅವ್ರಿಗೆ ಯಾವ ಗುಣಲಕ್ಷಣಗಳಿರುತ್ತೆ, ಯಾವ ಕಂಪ್ಲೇಂಟ್ ಇಂದ ನಿಮ್ಮ ಹತ್ರ ಬರ್ತಾರೆ, ದಯವಿಟ್ಟು ತಿಳಿಸಿ ಸರ್.
ಬಹಳ ಉತ್ತಮವಾದ ಪ್ರಶ್ನೆ ಮೇಡಮ್. ಏನಾಗುತ್ತೆ, it's asymptomatic disease ಅಂತ, ಸಿಂಪ್ಟಮ್ಸ್ ಇರಲ್ಲ. It's A ಸೈಲೆಂಟ್ ಕಿಲ್ಲರ್ ಅಂತ ಕೂಡ ಉಪಯೋಗಿಸ್ತೀನಿ, ಸೈಲೆಂಟ್ ಕಿಲ್ಲರ್ ಅಂತ.
ಹೌದು
ಯಾಕಂದ್ರೆ ಒಳಗಡೆ ಟೊಳ್ಳಾಗ್ತಿರುತ್ತೆ, ಗೊತ್ತಾಗಲ್ಲ.
ಹೌದು ಹೌದು
ಈಗ ಪೇಷಂಟ್ಸ್ಗೆ ಜ್ವರ ಬಂದ್ರೆ ಬಂದು ಓಡಿಸ್ಕೊಂಡ್ ಬಂದು ತೋರಿಸ್ತಾರೆ, ಬೇರೆ ಮುಟ್ ನೋಡ್ತಾರೆ, ಜ್ವರ ಇದೆಯಪ್ಪ ಡಾಕ್ಟರ್ ತೋರ್ಸ್ಕೊಂತಾರೆ, ಅಥವಾ ಸ್ವೆಲ್ಲಿಂಗ್ ಬಂದ್ರೆ ಕಾಣುತ್ತೆ ಕಣ್ಣಿಗೆ.
ಹೌದು ಹ್ಮ್ ಹೌದು
ಸೊ ಇದು ಒಳಗಡೆ ಆಗುವಂಥದ್ದು, ನಮ್ಗೆ ಬೋನ್ಸ್ ಕಾಣಲ್ಲ, ಒಳಗಡೆ ಟೊಳ್ಳಾಗ್ತಾ ಬರ್ತಿರುತ್ತೆ. So every year after fifty years two to three percent per annum madam.
ಹೌದು
Every ಪ್ರತಿ ವರ್ಷ ಎರಡರಿಂದ ಮೂರ್ ಪರ್ಸೆಂಟ್ ಬೋನ್ ಅಂದ್ರೆ ಬಿ ಎಂ ಡಿ ಅಂತ ಡೌನ್ ಆಗ್ತಾ ಬರ್ತಾ ಇರುತ್ತೆ.
okay ಹಾ ಹಾ ಹಾ
ಸೊ ಸಾಧಾರಣ ಒಂದ್ ಐವತ್ತು ವರ್ಷ ಐವತ್ತೈದು ವರ್ಷ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಅಲ್ಕಲ್ ಮೈಕೈ ನೋವು ಬರುವಂತದ್ದು, ಕೆಲಸ ಮೈಕ್ರೋ ಫ್ರಾಕ್ಚರ್ಸ್ ಅಂತ ಆಗುತ್ತೆ, ಇದ್ದಕ್ಕಿದ್ದಂಗೆ ವಿನಾಕಾರಣ ನೋವುಗಳಾಗುವಂಥದ್ದು.
ಹಾ ಓಕೆ
ಮತ್ತೆ ಬರ್ತಾ ಬರ್ತಾ ಬೆನ್ಗೂನ್ ಆಗ್ಬಿಡುತ್ತೆ, ಬರ್ತಾ ಬರ್ತಾ ಬೆನ್ಗೂನ್ ಆಗತ್ತೆ, ಆ, ಮಂಡಿ ನೋವಿರುತ್ತೆ, ಬರ್ತಾ ಬರ್ತಾ ಮಂಡೆ ಬೆಂಡ್ ಆಗ್ತಾ ಇರುತ್ತೆ, ಸ್ವಲ್ಪ ವೇಗ್ ಪೇನ್ಸ್, ಸ್ವಲ್ಪ ಅಲ್ಲಿ ಇಲ್ಲಿ ಪೇನ್ ಆಗುವಂತ ಈ ತರ ಎಲ್ಲ ಆದ್ರೆ ಸಾಧಾರಣ ಆಸ್ಟಿಯೋಪೊರೋಸಿಸ್ ಆಗಿದೆ, ಫ್ರಾಕ್ಚರ್ ಬಂದೆ ಅಂತ ಅನ್ಕೋಬಹುದು ಮೇಡಮ್.
ಹ್ಮ್ ಹಾ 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 ಹೌದು ಹ್ಮ್
ಮತ್ತೆ ಸ್ವಲ್ಪ ಸ್ವಲ್ಪ ಬಿದ್ದು ಕೂಡ ಸ್ವಲ್ಪ ಏನ್ ನೋಡಿ, ನಾವು ಚಿಕ್ಕ ವಯಸ್ಸಲ್ಲಿ ಆಡ್ತಾರೆ ಮಾಡಿದ್ರು ಏನು ಫ್ರಾಕ್ಚರ್ಸ್ ಆಗಲ್ಲ, ಬಟ್ ವಯಸ್ಸಾದನ ಆಗಲ್ಲ.
ಓಕೆ
ಸ್ವಲ್ಪ ಜಾರ್ ಬಟ್ಟೆ ಬಚ್ಚಲ್ ಸುಮ್ಮನೆ ಜಾರ್ ಬಿದ್ದಿರ್ತಾರೆ, ಕೋಲಿಸ್ ಫ್ರಾಕ್ಚರ್ ಅಂತ ಇಲ್ಲಿ ಫ್ರಾಕ್ಚರ್ ಆಗ್ಬಿಡುತ್ತೆ, ಹಿಪ್ ಜಾಯಿಂಟ್ ಅಲ್ಲಿ ಫ್ರಾಕ್ಚರ್ಸ್ ಆಗ್ಬಿಡುತ್ತೆ.
ಹ್ಮ್
ಸೊ ಈ ರೀತಿ ಎಲ್ಲ ಸೈನ್ಸ್ ಅಂಡ್ ಸಿಂಪ್ಟಮ್ಸ್ ಅಂದಾಗ ಮೂಳೆ ಸೌತಾಗ್ತಿದೆ ಅಂತ ಜನರಲ್ ಆಗಿ ಪೇಷಂಟ್ಸ್ ಗೊತ್ತಾಗ್ದೋದ್ರು ಪರವಾಗಿಲ್ಲ, ಐವತ್ತು ವರ್ಷ ದಾಟದ ಮೇಲೆ ಒಂದ್ಸಲಿ ಬಿ ಎಂ ಡಿ ಟೆಸ್ಟ್ ಅಂತ ಮಾಡಿಸ್ಕೊಂಡ್ರೆ ಸಾಧಾರಣ ಇಂಡಿಯನ್ಸ್ ಅಲ್ಲಿ ಬಹಳ ಜನಕ್ಕೆ ಮೂಳೆ ಕಡಿಮೆ, ಸ್ಟ್ರೆಂತ್ ಕಡಿಮೆ ಇರುತ್ತೆ, ಹಾಗೆ ಅವರು ಆ ಟ್ರೀಟ್ಮೆಂಟ್ ನ ಶುರು ಮಾಡ್ಬೋದು ಮೇಡಮ್.
ಹಾ ಹ್ಮ್ ಓಕೆ ಹಾ ಬಹಳ ಬಹಳ ಕರೆಕ್ಟಾಗಿ ಹೇಳಿದ್ರಿ. ಯಾಕಂದ್ರೆ ಮೂಳೆ ಮುರ್ಕೊಂಡು ಬೆನ್ನು ಬಾಗಿದ ಮೇಲೆ ಆ ಬೋಲೆಗ್ಸ್ ಮಾಡ್ಕೊಂಡ್ಮೇಲೆ ಬರೋದ್ರಿಂದ ಅದು ಉಪಯೋಗ ಆಗೋದಿಲ್ಲ. ಅದ್ರ ಮೊದಲೇ ಬರಬೇಕು ಅಂದ್ರೆ ಐವತ್ತು ವರ್ಷದ ಮೇಲೆ ಅವರು ಟೆಸ್ಟ್ ಮಾಡಿಕೊಂಡು ಬೋನ್ ಡೆನ್ಸಿಟಿಯನ್ನ ಟೆಸ್ಟ್ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ ಅಂತ ನೀವು ಸಜೆಷನ್ ಕೊಟ್ಟಿದ್ದು ಅದು ನಿಜವಾಗ್ಲೂ ಆ ಜನರಿಗೆ ಬಹಳ ಹೆಲ್ಪ್ ಆಗುತ್ತೆ. ಇನ್ನು ಈ ಮೂಳೆ ಸವಿತವನ್ನ ಆ ಹೇಗೆ ತಡೆಗಟ್ಟಬೇಕು, ಅದು ಬರದಾಗೆ ಹೇಗಿರ್ಬೇಕು ಅಂತ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಆಕ್ಚುಲಿ ನಾವ್ ಹೇಳ್ಬೇಕಂದ್ರೆ ತಾಯಿ ಭ್ರೂಣ ಗರ್ಭದಲ್ಲಿ ಇದ್ದಾಗ್ಲೇನೆ ಕ್ಯಾಲ್ಸಿಯಂ ಬಹಳ ಬೇಕಾಗುತ್ತೆ.
ಹ್ಮ್
ಹೇಗೆ ಒಂದು ಬಿಲ್ಡಿಂಗ್ ನಾವು ಫೌಂಡೇಶನ್ ಹೇಗೆ ಕ್ಯಾಲ್ಸಿಯಂ ಒಳ್ಳೊಳ್ಳೆಯ ಫೌಂಡೇಶನ್ ಹಾಕಿ ಎತ್ತರ ಡೀಪ್ ಆಗಿದ್ದಷ್ಟು ಬಿಲ್ಡಿಂಗ್ ಮೇಲೆ ಹೋಗುತ್ತೆ, ಅಡಿಪಾಯ.
ಹೌದು ಹೌದು ಅಡಿಪಾಯ ಅಡಿಪಾಯ ಹಾಕಿದಾಗೆ. ಹ್ಮ್
ಹಾಗೇನೆ ಅವಾಗ್ಲೇ ತಾಯಿಂದ್ರೆ ಎಸ್ಪೆಷಲಿ ಇವಾಗೆಲ್ಲ ಬಹಳ ಅವೇರ್ನೆಸ್ ಬಂದೆ.
ಹ್ಮ್
ಪ್ರೆಗ್ನೆಂಟ್ ಆಗಕ್ ಮುಂಚೆ ಮದ್ವೆ ಆದ ಕೂಡಲೇ ಒಂದ್ಸರಿ ಗೈನಕಾಲಜಿಸ್ಟ್ ಹತ್ರ ಹೋಗಿ ಅವರ calcium level, iron level check ಮಾಡಿಸ್ಕೊಂಡು, vitamin B twelve, folic acid check ಮಾಡಿಸ್ಕೊಂಡು, ತಾಯಂದ್ರಲ್ಲೇ ಆ ಸ್ಟೋರಲ್ಲೇ ಚೆನ್ನಾಗಿ ಅವರ ಪೋಷಕಾಂಶ ತಗೊಂಡಿದ್ದ ಆದಲ್ಲಿ ಕ್ಯಾಲ್ಸಿಯಂ ಮಾತ್ರೆಗಳೆಲ್ಲ ಗೈನಕಾಲಜಿಸ್ಟ್ ರೆಗ್ಯುಲರ್ ಬರ್ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ತಗೊಂಡೇ ಆಗದಲ್ಲಿ ತಾಯಿಯಲ್ಲಿ ಫಸ್ಟ್ ಒಳ್ಳೆ ಕ್ಯಾಲ್ಸಿಯಂ ಐರನ್ ಇದೆ, ಅದು ಭ್ರೂಣ ಕೂಡ ಹೋಗುತ್ತೆ. ಅಲ್ಲಿಂದನೇ ಒಂದು ಕ್ಯಾಲ್ಸಿಯಂ ಗುಣಮಟ್ಟ ಬೋನ್ಸ್ ಅಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ.
ಹ್ಮ್
ನಂತರ ಚೈಲ್ಡ್ ಏಜ್ ಅಲ್ಲಿ ಚೈಲ್ಡ್ ಅಲ್ಲಿ ಚಿಲ್ಡ್ರನ್ ಆಗಿದ್ದಾಗಲೂ ಅಷ್ಟೇ, ಅವಾಗಲೂ ಕ್ಯಾಲ್ಸಿಯಂ ಫುಡ್ ತಗೋಬೇಕು, ಮತ್ತೆ ಎಕ್ಸರ್ಸೈಸ್ ಮಾಡ್ಬೇಕು.
ಹ್ಮ್
ಸೊ ಅವೆಲ್ಲ ಮಾಡ್ತಾ ಇದ್ದಂಗೆ ಬೋನ್ಸ್ ಸ್ಟ್ರೆಂತ್ ಮೇಂಟೈನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಊಟ ತಿಂಡಿಲಿ ಕಂಪಲ್ಸರಿ ತಗೊಳ್ಳೇಬೇಕು. ಎಸ್ಪೆಷಲಿ ನಿಮ್ಮ ಪ್ರೆಗ್ನೆಂಟ್ ಇದ್ದವರು ಅಥವಾ ಲ್ಯಾಕ್ಟೇಟಿಂಗ್ ಮದರ್ಸ್ ಅಂತವ್ರು ಅಥವಾ ಐವತ್ತು ವರ್ಷ ದಾಟ್ದವರು ಅಥವಾ ಗ್ರೋತ್ ಸ್ಪರ್ಟ್ ಅಡಲ್ಸೆಂಟ್ಸ್ ಅವರೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಕ್ಯಾಲ್ಸಿಯಂ ತಗೊಂಡ್ರೆ ಇನ್ನೂ ಒಳ್ಳೇದು.
ಹ್ಮ್ ಹ್ಮ್
ಸೊ ಐವತ್ತು ವರ್ಷ ನಂತರ ಸ್ವಲ್ಪ ಕ್ಯಾಲ್ಸಿಯಂ ಮಾತ್ರೆಗಳು ರೆಗ್ಯುಲರ್ ತಗೋತಾ ಇದ್ರೆ ಅದ್ರಲ್ಲೂ ಕೂಡ ಬೋನ್ ಸ್ಟ್ರೆಂತ್ ನ ಅದೇ ತರ ಮೇಂಟೈನ್ ಮಾಡ್ಕೊಂತ ಹೋಗ್ಬೋದು ಮೇಡಮ್.
ಹ್ಮ್ ಹ್ಮ್ ಹೌದು, ಈಗ ಬಹಳ ಚೆನ್ನಾಗಿ ಹೇಳಿದ್ರಿ. ಆದ್ರೆ ಈ ಕ್ಯಾಲ್ಸಿಯಮು ವೈಟಮಿನ್ ಡಿ ಎರಡು ಅಕ್ಕ ತಂಗಿ ಇದ್ದ ಹಾಗೆ, ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಸೊ ವೈಟಮಿನ್ ಡಿ ಡೆಫಿಷಿಯನ್ಸಿ ಆದ್ರೂ ಬರುತ್ತೆ. ನಾವು ಆಸ್ಟಿಯೋಪೊರೋಸಿಸ್ ವಯಸ್ಸಾದವ್ರಿಗೆ ಅಂದ್ರೆ ಮಕ್ಕಳಿಗೆ ಫ್ರಾಂಟಲ್ ಬಾಸಿಂಗ್ ಬಂದ್ಬಿಡುತ್ತೆ, ಮೂಳೆಗಳು ಇದು ತುಂಬಾ ಮೆತ್ತಗಾಗಿ ಹೋಗ್ಬಿಡುತ್ತೆ, ಅದು ವೈಟಮಿನ್ ಡಿ ಡೆಫಿಷಿಯನ್ಸಿ ಇದ್ರೆ. ಹಾಗಾಗಿ ಇದ್ರ ಸಂಬಂಧ ಏನು ಆಸ್ಟಿಯೋಮಲೇಷಿಯಾ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಆಸ್ಟಿಯೋಮಲೇಷಿಯಾ. ಖಂಡಿತ ಮೇಡಮ್, ಬಹಳ ಉತ್ತಮ ಪ್ರಶ್ನೆ. ನೋಡಿ, ನಾವು ಯೂಶಲಿ ಜನರಲ್ ಆಗಿ ಕ್ಯಾಲ್ಸಿಯಂ ಕ್ಯಾಲ್ಸಿಯಂ ಅಂತ ಹೇಳ್ತೀವಿ. ಕ್ಯಾಲ್ಸಿಯಂ ಮೆಟಬಾಲಿಸಮ್ಗೆ, ಕ್ಯಾಲ್ಸಿಯಂ ಅಬ್ಸಾರ್ಪ್ಷನ್ ಆಗಿ vitamin D is very crucial. ಅದೇ ರೀತಿ vitamin K important, magnesium important, copper important, zinc important, protein important.
ಹ್ಮ್ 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 ಹ್ಮ್
ನಮ್ಮ ಬೋನಲ್ಲಿ ಕೊಲಾಜನ್ ಅಂತ ಇರುತ್ತೆ. ಆ ಕೊಲಾಜನ್ ಬೋನ್ ಮ್ಯಾಟ್ರಿಕ್ಸ್ ಫಾರ್ಮೇಶನ್ಗೆ ನಮ್ಗೆ ಕೊಲಾಜನ್ಗೆ ಪ್ರೋಟೀನ್ ಅಂಶ ಬೇಕೇ ಬೇಕು. ಸೊ ಕ್ಯಾಲ್ಸಿಯಂ ಮೆಟಬಾಲಿಸಮ್ಗೆ ಇವೆಲ್ಲದಕ್ಕೂ ನಮ್ಗೆ ಹೇಳಿದಂತಹ ಮೈಕ್ರೋ ಮಿನರಲ್ಸ್ ಏನಿದೆಯಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇವೆಲ್ಲ ಬಹಳ ಇಂಪಾರ್ಟೆಂಟ್.
ಹೌದು ಹೌದು
ಬರೀ ಕ್ಯಾಲ್ಸಿಯಂ ಒಂದೇ ಅಲ್ಲ.
ಹೌದು
ಸೊ ಇವೆಲ್ಲ all these things very much needed for the bone formation. So ಹಾಗಾಗಿ ಇವಾಗಿನ ಕ್ಯಾಲ್ಸಿಯಂ ಪ್ರಿಪರೇಷನ್ ಅಲ್ಲಿ ನಮ್ಗೆ ಕ್ಯಾಲ್ಸಿಯಂ ಜೊತೆ ಆಕ್ಟಿವೇಟೆಡ್ ವೈಟಮಿನ್ ಡಿ ಅಂತ ಆಕ್ಟಿವೇಟೆಡ್ ವೈಟಮಿನ್ ಡಿ ಇರುತ್ತೆ.
ಹ್ಮ್
ಪ್ಲಸ್ ಕೆಲವು ಫಾರ್ಮೇಶನ್ಸ್ ಅಲ್ಲಿ ಜಿಂಕ್ ಕೊಟ್ಟಿದ್ದಾರೆ, ಕಾಪರ್ ಕೊಟ್ಟಿದ್ದಾರೆ, ಇವನ್ ಮೆಗ್ನೀಷಿಯಂ ಕೂಡ ಆಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಇರುವಂತಹ ಒಂದು ನೀವು ಕ್ಯಾಲ್ಸಿಯಂ ಮಾತ್ರ ಉಪಯೋಗಿಸಿದ್ರೆ ಸಂಪೂರ್ಣವಾದ ಒಂದು ಬೋನ್ ನ ಸ್ಟ್ರೆಂತ್ಗೆ, ಬೋನ್ ಫಾರ್ಮೇಶನ್ ಹೆಲ್ಪ್ ಆಗುತ್ತೆ.
ಹ್ಮ್ ಓಕೆ, ಇನ್ನ ಆಹಾರದಲ್ಲಿ ತಗೊಳ್ಬೇಕು ಅಂತಂದ್ರೆ ಈ ಕ್ಯಾಲ್ಸಿಯಮು ವೈಟಮಿನ್ ಡಿ ಇರುವಂಥದ್ದು ಎರಡು ಅಂದ್ರೆ ಒಂದು ಹಾಲು, ಅದನ್ನು ಬಿಟ್ರೆ ಇನ್ನು ಯಾವುದ್ರಲ್ಲಿ ಅಷ್ಟೊಂದಿರುತ್ತೆ ಅಂತ. ಈಗ ಒಂದು ಕಡೆಗೆ ಆ ಹಾಲನ್ನ ಕ- ಕುಡಿಯೋದನ್ನ ಇತ್ತೀಚಿನ ದಿನದಲ್ಲಿ ಜನ ಕಡಿಮೆ ಮಾಡ್ತಾ ಇದ್ದಾರೆ. ಯಾವುದೋ ರಾಂಗ್ ನೋಷನ್ ಇಂದ ಹಾಲು ಕುಡಿದ್ರೆ ಪಿತ್ತ ಆಗತ್ತೆ, ಕಫ ಆಗತ್ತೆ, ಹಾಲು ಕುಡಿದ್ರೆ ಅಲರ್ಜಿ ಆಗತ್ತೆ ಅನ್ನೋ ಒಂದು ಆ, ತಪ್ಪು ನಂಬಿಕೆಯಲ್ಲಿ ಜನ ಇದ್ದಾರೆ. ಹಾಗಾಗಿ ಹಾಲು, ಅದರಲ್ಲೂ ಯಾವ ತರದ ಹಾಲು ಬಹಳ ಮುಖ್ಯ ಅಂತ. ಯಾಕಂದ್ರೆ ಈಗ ಎ ಟು ಬಂದಿದೆಲ್ಲ, ದೇಶಿ ಹಸು ಹಾಲು, ಅದರಲ್ಲಿ ನಮ್ಗೆ ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಕೂಡ ಚೆನ್ನಾಗಾಗತ್ತೆ, ಅದ್ರ ಜೊತೆಗೆ ಕ್ಯಾಲ್ಸಿಯಂ ಉತ್ತಮ ಆಗತ್ತೆ, ಅಮೃತದ ಹಾಗೆ.
ದೇಸಿ ಹಸು, ಹೌದು.
ಸೊ ಹಾಗಾಗಿ ದಯವಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡಿ ಜನರಿಗೆ.
ಹೌದು. ಎಸ್ ಮೇಡಮ್, ದೇಸಿಯ ತಳಿ, ದೇಸಿ ಹಾಲು ಇದೆಲ್ಲ ಅದು ತುಂಬಾ ಒಳ್ಳೇದು.
ಹ್ಮ್
ಆ ಯಾಕೆಂದ್ರೆ ಡೈರಿ ಹಾಲಲ್ಲಿ ಎಲ್ಲ ಮಿಕ್ಸ್ ಆಗಿರುತ್ತೆ. ಜೊತೆಗೆ ಕೆಲವರೆಲ್ಲ ಈಗಿನ ಗೊತ್ತಿದ್ದಂಗೆ ಕೆಲವೆಲ್ಲ ಒಂದು ಹಸು ದನಗಳು ಕೂಡ ಕೆಲವು ಹಾರ್ಮೋನ್ಸ್ ಎಲ್ಲ ಕೊಡ್ತಾರೆ, ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಆಗ್ಬೇಕಂತ ಬೇರೆ ಬೇರೆ ರೀತಿ ಇದೆಲ್ಲ ಮಾಡ್ತಾರೆ.
ಹಾ
ಅದೆಲ್ಲ ಇಲ್ಲದನೆ ಯಾವ್ದೊಂದು ದೇಸಿಯ ತಳಿಯಲ್ಲಿ ಸಿಗುವಂತ ಹಾಲು ಬಹಳ ಉತ್ಕೃಷ್ಟವಾದ ಹಾಲು.
ಹ್ಮ್
ಅದ್ರಲ್ಲಿ ಕ್ಯಾಲ್ಸಿಯಂ ಇರುತ್ತೆ, ವೈಟಮಿನ್ ಡಿ ಕೂಡ ಇರುತ್ತೆ.
ಹ್ಮ್
ಜೊತೆಗೆ ವೈಟಮಿನ್ ಡಿ ಮೈನ್ ಮೇಡಮ್, ಸ್ವಲ್ಪ ಸನ್ ಎಕ್ಸ್ಪೋಜರ್ ಇಂಪಾರ್ಟೆಂಟ್.
ಹ್ಮ್ ಹೌದು.
ಒಂದು ಅಟ್ಲೀಸ್ಟ್ ಒಂದು ಹದಿನೈದರಿಂದ ಮೂವತ್ತು ನಿಮಿಷ.
ಅದಕ್ಕೆ ಸೂರ್ಯ ಸೂರ್ಯ ನಮಸ್ಕಾರ ಮಾಡಿದ್ರೆ ವಾಸಿ. ಯಾಕಂದ್ರೆ ಈಗ I T ಇಂಡಸ್ಟ್ರಿನವ್ರು ಒಂದ್ಸಲ ಅಥವಾ ನಾವು ಓಟಿಗೆ ಹೋದವರು, ಕ್ಯಾತ್ ಲ್ಯಾಬ್ ಹೋಗೋರು ಬೆಳಗ್ಗೆ ಹೋಗ್ಬಿಟ್ರೆ ರಾತ್ರಿನೇ ಬರೋದು, ಸೂರ್ಯನ ಮುಖಾನೇ ನೋಡೋದಿಲ್ಲ. ಅಂಥವ್ರು ಸೂರ್ಯ ನಮಸ್ಕಾರ ಸನ್ಲೈಟ್ ಅಲ್ಲಿ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ.
ಬಹಳ ಒಳ್ಳೇದು.
ಬಹಳ ಒಳ್ಳೇದು. ಈಗ ನಿಮ್ಗೆ ಯಾರಾದ್ರೂ ಒಬ್ಬ ಪೇಷಂಟು ನೋವು, ಮೈಕೈ ನೋವು, ಅದ್ ನೋವು, ಈ ನೋವು ಅಂತ ಬಂದಾಗ ನೀವು ಯಾವ ತರದ ಟೆಸ್ಟ್ ಮಾಡ್ಬಿಟ್ಟು ಅವ್ರಿಗೆ ಆಸ್ಟಿಯೋಪೊರೋಸಿಸ್ ಇದೆ ಅಂತ ಕಂಡುಹಿಡಿತೀರಾ?
ಎಸ್ ಮೇಡಮ್, ಒಂದು ನಾವು ಬ್ಲಡ್ ಅಲ್ಲಿ ಕ್ಯಾಲ್ಸಿಯಂ ಎಲ್ಲ ನೋಡ್ಬೋದು, ಜೊತೆ ವೈಟಮಿನ್ ಡಿ ಕೂಡ ಕ್ರುಷಿಯಲ್, ವೈಟಮಿನ್ ಡಿ ಮತ್ತು ವೈಟಮಿನ್ ಬಿ ಟ್ವೆಲ್ ಲೆವೆಲ್ ಕೂಡ ನೋಡ್ಬೋದು.
ಹಾ
ಜೊತೆಗೆ ಬಿ ಎಂ ಡಿ ಅಂತ bone mineral density, even DEXA scan ಅಂತ ಬರೋದು ನೋಡ್ಬೋದು. ಎಕ್ಸೆಲ್ ಕೂಡ ಗೊತ್ತಾಗ್ತದೆ.
ಹ್ಮ್
ಎಕ್ಸೆಲ್ ಕೂಡ ನಾವು ನೋಡಿದ್ರೆ ಕಾರ್ಟಿಕೋ ಮೆಡುಲರಿ ಪ್ರಪೋರ್ಷನ್ ಅಂತ ಹೇಳ್ತೀವಿ.
ಹ್ಮ್
ಕಾರ್ಟೆಕ್ಸ್ ತಿನ್ ಆಗ್ತಾ ಬಂದಿರುತ್ತೆ, ಮೆಡುಲರಿ ಕ್ಯಾವಿಟಿ ಜಾಸ್ತಿ ಆಗ್ತಾ ಇರುತ್ತೆ. ಮತ್ತೆ ಅಲ್ಲಿ ಮೆಡುಲರಿ ಕ್ಯಾವಿಟಿ ಕೂಡ you can make out the osteoporosis even on X-ray.
ಹಾ Hmm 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 ಹ್ಮ್
X-ray ಬರ್ಬೇಕಂದ್ರೆ ಸಾಧಾರಣ ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಆಲ್ರೆಡಿ ಬೋನ್ಸ್ ಸವೆತ ಆಗಿದ್ರೆ ಎಕ್ಸ್ರೇ ಗೊತ್ತಾಗುತ್ತೆ. But over period of ಸಾಕಷ್ಟು ಕೇಸ್ಗಳು ನೋಡಿರೋದ್ರಿಂದ ಈ ರೀತಿ ಎಲ್ಲ ಟೆಸ್ಟ್ಗಳು ಮಾಡಿದಾಗ ಖಂಡಿತ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಗೊತ್ತಾಗುತ್ತೆ.
hmm ಓಕೆ.
ಸೊ ಗೊತ್ತಾದ ತಕ್ಷಣ ಸೂಕ್ತವಾದ ಟ್ರೀಟ್ಮೆಂಟ್ ಶುರು ಮಾಡೋದು ಒಳ್ಳೇದು.
ಹೀಗೆ ಗೊತ್ತಾದಾಗ ನೀವು ಏನ್ ಚಿಕಿತ್ಸೆ ಕೊಡ್ತೀರಿ ಅಂತ, ಯಾವ ತರ ಚಿಕಿತ್ಸೆ ಕೊಡ್ತೀರಿ?
Yes madam, so usually forty to fifty years ಅಂದ್ರೆ ಯೂಶಲಿ ಫುಡ್ ಅಲ್ಲೇ ತೊಗೊಳಕ್ ಹೇಳ್ತೀವಿ. ಕ್ಯಾಲ್ಸಿಯಂ ರಿಚ್ ಫುಡ್ ತಗೊಳ್ಳಿ, ಎಕ್ಸರ್ಸೈಸ್ ಮಾಡಿ, ಒಳ್ಳೆ ಆಹಾರ ಪದಾರ್ಥ ತಗೊಳ್ಳಿ, ಸನ್ ಎಕ್ಸ್ಪೋಜರ್ ಆಗಿ ಅಂತ ಅದರಲ್ಲೇ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಐವತ್ತು ನಂತರ ಕೆಲವು ಕ್ಯಾಲ್ಸಿಯಂ ಸಪ್ಲಿಮೆಂಟೇಷನ್ ಹೇಳ್ತೀವಿ, ಜೊತೆ ಕ್ಯಾಲ್ಸಿಯಂ ರಿಚ್ ಫುಡ್ ತೊಗೊಳಕ್ ಹೇಳ್ತೀವಿ, ಎಕ್ಸರ್ಸೈಸ್ ಮಾಡ್ಕೊಳಕ್ ಹೇಳ್ತೀವಿ ರೆಗ್ಯುಲರ್ ಆಗಿ. ಸೊ ಈ ರೀತಿ ಎಲ್ಲ ಮಾಡೋದ್ರಿಂದ ಬಹಳ ಅನುಕೂಲ.
ಹಾ
ಜೊತೆ ಮೇಡಮ್, ನಾನು ಐವತ್ತು ವರ್ಷ ದಾಟ್ದವ್ರಿಗೆ ಆ ನಿಮ್ಗೊಂದು ಚಾರ್ಟ್ ಅಲ್ಲಿ ತೋರಿಸ್ತೀನಿ.
ಹ್ಮ್ ಹ್ಮ್
ಸೊ ಐವತ್ತು ವರ್ಷ ದಾಟ್ದವ್ರಿಗೆ ಒಳ್ಳೆ ಟ್ರೀಟ್ಮೆಂಟ್ ಬಂದೆ ಇವಾಗ ಆಕ್ಚುಲಿ.
ಹಾ ಯಾವ್ದದು?
ಒಂದು ಬ್ರೀಫ್ ಆಗಿ ತೋರಿಸ್ಬಿಡ್ತೀನಿ ಮೇಡಮ್. ಯಾ,
ಓಕೆ. ಹಾ ಇಲ್ಲ, ಬರ್ತಾ ಇದೆ.
ಒಂದ್ ಸೆಕೆಂಡ್ ಮೇಡಮ್, ನೀವು ಒಂದು ಕ್ವಶನ್ ಕೇಳ್ತಾ ಇರಿ ನಾನು. ಹಾ ಸೊ ಐವತ್ತು ಐವತ್ತು ಹಾ ಹೇಳಿ ಹೇಳಿ ಹೇಳಿ.
ಹಾ ಈಗ ಐವತ್ತು ವರ್ಷಕ್ಕೆ ಅಂತ ಹೇಳಿದ್ರೆ ನೀವು ಹೇಳ್ತೀರಾ ಸನ್ ಎಕ್ಸ್ಪೋಜರ್ ಹೋಗ್ಬೇಕು ಅಂತಂದೆ. ಆದ್ರೆ ಸನ್ಸ್ಕ್ರೀನ್ ಹಾಕೊಂಡು ಹೋಗ್ತಾರೆ ಎಲ್ಲಂದ್ರೆ ಸನ್ ಎಕ್ಸ್ಪೋಜರ್ ಆದ್ರೆ ಆ, ಕಪ್ಪಗಾಗ್ಬಿಡುತ್ತೋ, ಚರ್ಮ ಕಪ್ಪಗಾಗುತ್ತೋ ಅಂತಂದು, ಟ್ಯಾನಿಂಗ್ ಆಗತ್ತೆ ಅಂತ. ಅಂತವ್ರಿಗೆ ಏನ್ ಕಿವಿ ಮಾತು ಹೇಳ್ತೀರಾ ಅಂತಂದು.
ಎಸ್ ಮೇಡಮ್, ಹೌದು ಮೇಡಮ್. ಏನಾಗುತ್ತೆ, ನೀವು ಅವಾಗಲೇ ಬಹಳ ಉತ್ತಮವಾಗಿ ಹೇಳಿದ್ರಿ. ಎಸ್ಪೆಷಲಿ ನಾವು ಡಾಕ್ಟರ್ಸ್ಗಳು ಬೆಳಗ್ಗೆ ಎದ್ದು ಅರ್ಲಿ ಮಾರ್ನಿಂಗ್ ಸರ್ಜರಿ ಹೊಟ್ಟೋಗ್ತೀವಿ, ಸೂರ್ಯ ಉದಯನೇ ಆಗಿರಲ್ಲ, ಎ ಸಿ ಕಾರಲ್ಲಿ ಹೋಗ್ತೀವಿ. ನೀವು ಹೇಳ್ದಂಗೆ ಓ ಟಿ ಸೇರ್ಕೊಂಡು ಹಾಸ್ಪಿಟಲ್ ಸೇರ್ಕೊಂಡ್ರೆ ರಾತ್ರಿ ಬರೋದು ಎಂಟೂವರೆ, ಒಂಬತ್ತು ಗಂಟೆ, ಹತ್ತು ಗಂಟೆ ಆಗುತ್ತೆ, ಸೂರ್ಯನ ದರ್ಶನ ಆಗಿರಲ್ಲ. ಮತ್ತೆ ಸೂರ್ಯಕ್ಕೆ ಹೋಗೋರು ಕೂಡ ಬುರ್ಕ ಧರ್ಸ್ಕೊಂತಾರೆ, ನೀವು ಹೇಳ ಸನ್ಸ್ಕ್ರೀನ್ ಹಾಕೊಂತಾರೆ, ಛತ್ರಿ ಹಿಡ್ಕೊಂಡು ಓಡಾಡ್ತಾರೆ.
ಹೌದು. ಹ್ಮ್
ಬರೀ ನಮ್ಮ ಮುಖ, ಒಂದಷ್ಟು ಕೈ ಕಾಲ್ ಬಿಟ್ರೆ ಬೇರೆ ಎಕ್ಸ್ಪೋಜರ್ ಆಗೋದಿಲ್ಲ. ಅದಕ್ಕೂ ಕೂಡ ನೀವು ಹೇಳಂಗ್ ಸನ್ಸ್ಕ್ರೀನ್, ಛತ್ರಿ ಹಾಕೊಂಡು ಹೋಗ್ಬಿಟ್ರೆ ಅಲ್ಲೂ ಕೂಡ ಬೀಳೋದಿಲ್ಲ. ನಿಮ್ಗೆ ನನ್ನ ಫ್ರೆಂಡ್ಸ್ ಸಾಕಷ್ಟು ಜನ ಫಾರಿನ್ ಕಂಟ್ರೀಸ್ ಇದೆ ಮೇಡಮ್. ಆಕ್ಚುಲಿ you ಕೆಲೆಲ್ಲ ವರ್ಷಕ್ಕೆ ಎಂಟು ತಿಂಗಳು ಎಂಟು ಡಿಗ್ರಿಗಿಂತ ಕಡಿಮೆ ಟೆಂಪರೇಚರ್ ಇರುತ್ತೆ. ಅಲ್ಲಿ ಸೂರ್ಯ- ಸೂರ್ಯನ ದರ್ಶನ ಆಗಲ್ಲ. ಸೊ ಹಾಗೆ ಪಾಪ ಸನ್ಲೈಟ್ಸ್ ಬೇಕಂತ ತಕ್ಷಣ.
ಹೌದು. ಅಯ್ಯೋ, ಒಂದ್ಸಲ ಸೂರ್ಯ ಬಂದ್ಬಿಟ್ರೆ ಸಾಕು, ಎಲ್ಲ ಬೀಚ್ಗೆ ಹೋಗ್ಬಿಟ್ಟು ಎಲ್ಲಾರು ಮಲ್ಕೊಂಡ್ಬಿಡ್ತಾರೆ. ಅಂದ್ರೆ ಸನ್ ಬೇದಿಂಗ್ ಅಂತ.
Exactly,
ಸನ್ ಬೇದಿಂಗು ನಮಗೆ ನೋಡಿ, ಭಗವಂತ ಭಾ- ಭಾರತೀಯರಿಗೆ ಎಷ್ಟು ಸೂರ್ಯನ ಕೊಟ್ಟಿದ್ದಾರೆ ಅಂದ್ರೆ ನಾವ್ ಎಲ್ಲೂ ಹೋಗಿ ಸನ್ ಬೇದಿಂಗ್ ಹೋಗ್ಬೇಕಾಗಿಲ್ಲ.
ಹೌದು ಹೌದು
ಸೊ ಹಾಗಾಗಿ ಈ ಹೊಸ ಚಿಕಿತ್ಸೆ ಅಂದ್ರೆ ಅದನ್ನ ಏನಂತ ಕೊನೆಗೆ ಹೇಳ್ಬಿಡಿ ಸರ್.
Exactly.
ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಿ, ಅದು ಒಂದು ಕೊನೆಗೆ ಹೇಳಿ ಮುಗ್ಸೋಣ.
ಸರಿ ಮೇಡಮ್. ನೋಡಿ, ಆ ನಾನು ಫೈವ್ ಮಿನಿಟ್ಸ್ ಹೇಳ್ತೀನಿ ಮೇಡಮ್. ನೋಡಿ, ಇದು ಚಾರ್ಟ್ ಅಲ್ಲಿ ಹೇಳಿದ್ರೆ ಏನಕ್ಕೆ ಕ್ಯಾಲ್ಸಿಯಂ ಕಡಿಮೆ ಆಗತ್ತೆ ಅಂತಂದ್ರೆ, ಏನ್ ಆಹಾರ ಬರ್ತಿಂತ ಒಂದು ವಯಸ್ಸಾದ್ಮೇಲೆ ಹಸಿವು ಕಡಿಮೆ ಇರುತ್ತೆ ಮನುಷ್ಯಗೆ, ತಿನ್ನೋದ್ ಕಡಿಮೆ, ತಿಂದಿದ್ದೇನು ಹೊಟ್ಟೆ ಜೀರ್ಣ ಆಗಲ್ಲ, ಜೀರ್ಣಶಕ್ತಿ ಕಡಿಮೆ ಇರುತ್ತೆ, ಅಷ್ಟೇ ಜೀರ್ಣ ಆಗಲ್ಲ. ಅಲ್ಲಿಂದ ಬಂದು ಮೂಳೆ ಡೆಪಾಸಿಟ್ ಆಗ್ತಾ ಇರುತ್ತೆ. ಸಾಧಾರಣ ಹತ್ತಿಪ್ಪತ್ತು ಬಂದ್ರೆ ಮೂವತ್ ನಲ್ವತ್ತು ಪರ್ಸೆಂಟ್ ಲೀಕ್ ಆಗುತ್ತೆ ಮೇಡಮ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಒಂದ್ ಮಡಕೆ ಇದೆ ಅನ್ಕೊಳ್ಳಿ, ಮಡಕೆಯಲ್ಲಿ ನೀವು ತೂತ ಆಗ್ಬಿಟ್ಟಿದ್ರೆ ಎಷ್ಟು ನೀರ್ ಹಾಕಿದ್ರು ಸೌತಾಗಿ ಹೋಗ್ತಾ ಇರುತ್ತೆ. ಫಸ್ಟ್ ತೂತ ಮುಚ್ಚಬೇಕು.
ಹೌದು.
ಸೊ ಆ ಟ್ರೀಟ್ಮೆಂಟ್.
ಹೌದು.
ಇನ್ನೊಂದು ಗುಡ್ ಅನಾಲಜಿ ಕೊಡ್ತೀನಿ ನೋಡಿ. ಬ್ಯಾಂಕ್ ಅಕೌಂಟ್ ಅನ್ಕೊಳ್ಳಿ, ನೀವು ಎಷ್ಟಾದ್ರು ಡೆಪಾಸಿಟ್ ಮಾಡಿ ಜಾಸ್ತಿ ವಿಡ್ರಾ ಮಾಡ್ತಿರೋ ಪ್ರಯೋಜನ ಇಲ್ಲ, ವಿಡ್ರಾ ಆಗ್ದಂಗೆ ಬ್ಲಾಕ್ ಮಾಡ್ಬೇಕು.
ಹ್ಮ್ ಹ್ಮ್
ಸೊ ಅದು ಟ್ರೀಟ್ಮೆಂಟ್. ವರ್ಷಕ್ಕೊಂದ್ಸಲಿ ಕೊಡುವಂತದ್ದು I V ಜೊಲೆಡ್ರಾನಿಕ್ ಆಸಿಡ್ ಅಂತ ಹೇಳ್ತೀವಿ. ಅದನ್ನ ತಗೊಂಡ್ರೆ ಏನಾಗುತ್ತೆ, I V infusion ವರ್ಷಕ್ಕೆ ಒಂದೇ ಸರಿ ತಗೊಳ್ಬೇಕಾಗಿರೋದು.
ಓಕೆ
ಅಷ್ಟು ಇನ್ನೂರಾರು ಮೂಳೆಗಳನ್ನು ಮೂಳೆಗೆ ಸ್ಟ್ರೆಂತ್ ಕೊಡುತ್ತೆ.
ಓಕೆ
ನಾನು ಸಾಧಾರಣ ಏನಿಲ್ಲ ಅಂದ್ರೆ ಒಂದು ಎರಡರಿಂದ ಎರಡು ವರ್ಷ ಜನ ಟ್ರೀಟ್ಮೆಂಟ್ ಮಾಡಿದೀನಿ, ತುಂಬಾ ಒಳ್ಳೆ ರಿಸಲ್ಟ್ಸ್.
ಓಕೆ ಓಕೆ
ಆ ವಾರ ವಾರ ತಗೊಳ್ಳೋ ಮಾತ್ರೆ ಅವೆಲ್ಲ ಬರ್ತಿತ್ತು. ಈಗ ಅದೆಲ್ಲ ಸ್ವಲ್ಪ ಪೇಷಂಟ್ ಕಾಂಪ್ಲೈನ್ಸ್ ತೊಂದರೆ ಅಂತ ಈ ಇಂಜೆಕ್ಷನ್ಸ್ ತಗೊಂಡ್ಬಿಟ್ರೆ ಇಯರ್ಲಿ ಒನ್ಸ್ ಬೋನ್ ಸ್ಟ್ರೆಂತ್ ಗೆ ಬಹಳ ಅನುಕೂಲ ಆಗುತ್ತೆ.
ಹೌದು.
ಸೊ ಕ್ಯಾಲ್ಸಿಯಂ ನ ಮೂಳೆಯಿಂದ ಲೀಕ್ ಆಗ್ದಂಗೆ ಬ್ಲಾಕ್ ಮಾಡುತ್ತೆ.
ಓಕೆ. ಅಂದ್ರೆ ವರ್ಷಕ್ಕೊಂದ್ಸಲ ಪರೀಕ್ಷೆ ಮಾಡಿಸ್ಕೊಂಡು ವರ್ಷಕ್ಕೊಂದ್ಸಲ ಇಂಜೆಕ್ಷನ್ ತಗೊಳ್ಳಿ. ನಿಮ್ಮ ಬರ್ತ್ಡೇ ದಿನ ತಗೊಂಡ್ಬಿಟ್ರೆ ನಿಮಗೆ ಇಡೀ ವರ್ಷವೆಲ್ಲ ಮೂಳೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ತುಂಬಾ ತುಂಬಾ ಧನ್ಯವಾದಗಳು ಸರ್. Very nice experience. ನಮಸ್ಕಾರ.
Thank you so much. ನಮಸ್ತೆ, ನಮಸ್ತೆ.
ಓಕೆ.
ನಮಸ್ತೆ.